ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಪ್ಪ ಆಗ್ತದೆ? ಫೈನಲಿ ಶ್ರೇಷ್ಠ ಮುಖವಾಡ ಕಳ್ಸಿ ಬೀಳ್ತದೆ. ಈ ಕಡೆ ತನ್ವಿಗೆ ಮೆಸೇಜ್ ಮಾಡಿದ ಯಾರು ಅನ್ನೋ ಸತ್ಯ ರಿವೀಲ್ ಆಗ್ತದೆ. ಹಾಗಾದರೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಶ್ರೇಷ್ಠ ಆಟ ಬಟ ಬಯಲಾಗ್ತದೆ. ಶ್ರೇಷ್ಠ ಗೇಮ್ ಚೇಂಜ್ ಮಾಡಬೇಕಾಗಿದೆ. Because ಇಲ್ಲಿ ತನ್ವಿ ಶ್ರೇಷ್ಠ ಮುಖವಾಡನ ಕಳ್ಸಿ ಬೀಳ್ಸೋಕೆ ರೆಡಿಯಾಗಿ ನಿಂತಿದ್ದಾಳೆ. ಯಾವಾಗ ತಾಂಡವ್ಗೆ ತನ್ನ ಮಗಳಿಗೆ ಆಕ್ಸಿಡೆಂಟ್ ಆಗಿ ಹಾಸ್ಪಿಟಲೈಸ್ಡ್ ಆಗಿದ್ದಾಳೆ ಅನ್ನೋದು ಗೊತ್ತಾಯಿತು, ತಕ್ಷಣ ತನ್ನ ಮಗಳನ್ನು ನೋಡಬೇಕು ಅಂತ ಮನೆಗೆ ಬರ್ತಾನೆ. ಆದರೆ ಮನೇಲಿ ಯಾರೂ ಕೂಡ ತಾಂಡವ್ನ ಒಳಗಡೆ ಬಿಡುವುದಕ್ಕೂ ಒಪ್ಕೊಳ್ಳೋದಿಲ್ಲ. ಸುನಂದ ಹಾಗೆ ಕುಸುಮ ಅವ್ರು ಇಬ್ಬರು ಕೂಡ ಮೇಲಿಂದ ಮೇಲೆ ಪ್ರಶ್ನೆಗಳ ಸುರಿಮಳೆನೇ ಆಗ್ತಿದ್ದಾರೆ. ನಿನಗೂ ಈ ಮನೆಗೂ ಸಂಬಂಧನೇ ಇಲ್ಲ, ಅಡ್ರೆಸ್ ತಪ್ಪಿ ಬಂದಿರಬಹುದು, ಹೋಗ್ತಾ ಇರು, ಯಾವುದೇ ಕಾರಣಕ್ಕೂ ನಿನಗೆ ಒಳಗಡೆ ಪ್ರವೇಶ ಇಲ್ಲ, ಇವತ್ತು ನೆನಪಾಯ್ತಾ ಮಗಳು ಎಲ್ಲರೂ ಕೂಡ ಹೋಗ್ತಾ ಇರುವಂಥ ಮುಖಕ್ಕೆ ಹೊಡೆದಾಗ ಹೇಳ್ತಿದ್ದಾರೆ. ಆದರೆ ತಾಂಡವ್ ಮಾತ್ರ ಇವತ್ತು ರುದ್ರ ತಾಂಡವೇ ಆಗ್ಬಿಡ್ತಾನೆ. ತಾನು ಏನೇ ಮಾಡಲಿ ತನ್ನ ಮಗಳನ್ನ ನೋಡೇ ಹೋಗ್ತೀನಿ, ನೀವು ಏನೇ ಮಾಡಿದ್ರೂ ಕೂಡ ನೀವು ನನ್ನನ್ನು ತಡೆಯೋಕ್ಕಾಗೋದಿಲ್ಲ. ಅಮ್ಮ ಇಷ್ಟು ದಿನ ಆಡ್ದಾಗ ಇವತ್ತು ಆಡಬೇಡ, ನಿನ್ನ ಮಾತನ್ನು ನಾನಿವತ್ತು ಕೇಳೋದೇ ಇಲ್ಲ ಅಂತ ಹೇಳಿ ಅಮ್ಮನ್ನೇ ದಬ್ಬಿ ಒಳಗಡೆ ನುಗ್ತಾನೆ. ಅಮ್ಮನೇನೋ ದಬ್ಬಿ ಒಳಗಡೆ ನುಗ್ಗಿದ್ದ ತಾಂಡವ್ಗೆ ಅಡ್ಡಲಾಗಿ ಬರೋದು ಎದುರಾಗೋದು ಭಾಗ್ಯ. ಭಾಗ್ಯ ಇವತ್ತು ರಣಚಂಡಿನೇ ಆಗ್ಬಿಟ್ಟಿದ್ದಾಳೆ. ಈ ಕಡೆ ರುದ್ರ ತಾಂಡವ ಪ್ರದರ್ಶನ ಮಾಡ್ತಿದ್ರೆ ತಾಂಡವ್ ಈ ಕಡೆ ಚಾಮುಂಡಿ ಅವತಾರ ತಾಳೆದಾಳೆ ಭಾಗ್ಯ. ಏನು ಅತ್ತೆನೇ ಮೂರನೇ ವ್ಯಕ್ತಿ ಮಾಡಿಬಿಟ್ರ? ಅತ್ತೆ ಮಾತಿಗೆ ಬೆಲೆ ಇಲ್ವಾ? ಸರಿ ಆಯಿತು ಬಿಡಿ, ಹಾಗಿದ್ರೆ ನನ್ನ ಮಗಳು ಅಮ್ಮ ನಾನು, ನಾನು ಹೆತ್ತವಳು ಅಂದಮೇಲೆ ನನಗೆ ರೈಟ್ಸ್ ಇದೆ ಅಲ್ವಾ? ನಿಮ್ಮನ್ನು ಯಾವುದೇ ಕಾರಣಕ್ಕೂ ಕೂಡ ತನ್ವಿನ ನೋಡೋದಕ್ಕೆ ಬಿಡುವುದಿಲ್ಲ. ಯಾವ ರೈಟ್ಸ್ ಇದೆ? ಎಲ್ಲಿ ಹೋಗಿದ್ರೆ ನೀವು? ನಿನ್ನೆನೇ ಬರ್ದೆ ಇವತ್ತು ಬಂದಿದ್ದೀರಲ್ಲ, ನಿನ್ನೆ ಎಲ್ಲಿ ಹೋಗಿದ್ರೆ? ಮಗಳಿಗೆಂತ ಕೆಲಸ ಇದೇ ಜಾಸ್ತಿ ಆಗೋಯ್ತಾ? ಸಾವಿನ ಬದುಕಿನ ನಡುವೆ ಮಗಳು ಹೋರಾಟ ಮಾಡ್ತಿದ್ರು ಕೂಡ ನಿಮಗೆ ನಿಮ್ಮದೇ ಜಾಸ್ತಿ ಆಗೋಯ್ತಲ್ವ ಅಂತ ಮೇಲಿಂದ ಮೇಲೆ ಪ್ರಶ್ನೆಗಳ ಸುರಿಮಳೆನೇ ಹಾಕ್ತಿದ್ದಾಳೆ ಭಾಗ್ಯ. ಈ ಕಡೆ ತಾಂಡವ್ ತಲೆ ತಗ್ಸಿ ನಿಲ್ಲಬೇಕಾಗಿದೆ. ಅಪ್ಪ ಲಕ್ಷ ಲಕ್ಷ ಸಂಪಾದನೆ ಮಾಡಿದ್ರು ಕೂಡ ಮಗಳು ಹಾಸ್ಪಿಟಲ್ ಫೀಸ್ನ ಕಟ್ಟುವುದಕ್ಕೆ ಬಂದಿದ್ದು ಚಿಕ್ಕಪ್ಪ. ಚಿಕ್ಕಪ್ಪನೇ ಹಾಸ್ಪಿಟಲ್ ಫೀಸ್ನ ಕೂಡ ಕ್ಲಿಯರ್ ಮಾಡಬೇಕಾಯ್ತು. ಜೊತೆಗೆ ರಕ್ತ ಬೇಕಾಗಿತ್ತು. ನಿಮಗೆ ಮೇಲಿಂದ ಮೇಲೆ ಎಷ್ಟು ಕಾಲ್ ಮೆಸೇಜ್ ಮಾಡಿದ್ರು ಕೂಡ ಮಗಳಿಗೆ ರಕ್ತ ಬೇಕು ಅಂದಾಗ ನೀವು ಬರಲಿಲ್ಲ. ಅಪ್ಪ ಆಗಿ ಮಗಳನ್ನ ಕಾಪಾಡಲಿಲ್ಲ, ಆಗ ಕಾಪಾಡಿದ್ದು ಚಿಕ್ಕಪ್ಪ, ಚಿಕ್ಕಪ್ಪ ವೈಷ್ಣವ್ ಬಂದಿದ್ದು ಅಂತ ಹೇಳ್ತಿದ್ದಾರೆ. ರಕ್ತ ಬೇಕಿತ್ತು ಅನ್ನೋ ಮಾತನ್ನ ಕೇಳ್ತಿದ್ದಾಗೆ ತಾಂಡವ್ ಶಾಕ್ ಆಗ್ತಿದ್ದಾನೆ. ಜೊತೆಗೆ ನನಗೆ ಬ್ಯುಸಿ ಇದೆ, ಕೆಲಸ ಆಯಿತು, ಆ ಒತ್ತಡದಲ್ಲಿ ನಾನು ಫೋನ್ ನೋಡಿರಲಿಲ್ಲ, ಹಾಗಾಗಿ ನನಗೆ ಗೊತ್ತಾಗಲಿಲ್ಲ. ಇವಾಗ ಗೊತ್ತಾಯಿತು, ಹಾಗಾಗಿ ಬಂದಿದ್ದೀನಿ. ನನ್ನ ಮಗಳನ್ನ ನೋಡಬೇಕು ಅಂತಂದರೆ ಏನು ಅಷ್ಟೊಂದು ಕೆಲಸನ, ಅಷ್ಟೊಂದು ಬ್ಯುಸಿನ, ತಲೆ ಹೋಗೋ ಬ್ಯುಸಿ ಕೆಲಸ ಏನಿರುತ್ತೆ? ಇಡೀ ಕಂಪ್ನಿನೇ ನಿಮಗೆ ವಹಿಸ್ಬಿಟ್ಟಿದ್ದಾರೆ.
ನಿಮಗೆ ಒಂದು ಚೂರು ಮೆಸೇಜ್ ಕಾಲ್ ನೋಡೋ ಅಷ್ಟು ಪುರ್ಸೊತ್ತಿರ್ಲಿಲ್ವ? ಅಷ್ಟು ಬ್ಯುಸಿನ? ಅಂಥ ಬ್ಯುಸಿ ಕೆಲಸ ಯಾರಿಗ್ರಿ ಬೇಕು? ಯಾವಾಗ ನೋಡಿದ್ರು ನೆಪ, ಯಾವಾಗ ನೋಡಿದ್ರು ಇದೇ ಮಾತುಗಳು. ಅಪ್ಪ ಆಗಿ ಇವಾಗ ಬಂದಿದ್ದೀರಾ ನೋಡೋದಕ್ಕೆ, ಅಧಿಕಾರ ಚಲಾಯಿಸ್ತಿದ್ದೀರಾ, ಯಾವ ಯೋಗ್ಯತೆ ಇದೆ? ಮೊದಲು ಎಲ್ಲದಕ್ಕಿಂತ ಮಕ್ಕಳನ್ನ ನಾವು ನೋಡ್ಕೋಬೇಕು, ಆ ನಂತರ ಮಿಕ್ಕಿದ್ದು. ಅದನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ ಅಂತ ಭಾಗ್ಯ ಹೇಳ್ತಿದ್ದಾಳೆ. ಈ ಕಡೆ ಕುಸುಮ ಅವ್ರು ಕೂಡ ಹೌದು, ಒಂದು ಮಾತು ಹೇಳು ತಾಂಡವ್, ಒಬ್ಬ ಮಗ ಆಗಿ ಅಪ್ಪ ಅಮ್ಮನ ಕಷ್ಟಕ್ಕಾಗಬೇಕು, ಹೆಂಡತಿ ಮಕ್ಕಳನ್ನ ನೋಡ್ಕೋಬೇಕು. ಅದೇ ಮಾಡಲಿಲ್ಲ ಅಂದರೆ ಒಬ್ಬ ಮಗನಾಗಿ ಏನು ಪ್ರಯೋಜನ? ಕಷ್ಟಕ್ಕಾಗ್ದಿರೋ ಮಗ ಯಾತಕ್ಕೆ ಬೇಕು? ಅವತ್ತು ನಿಮ್ಮಪ್ಪ ಸತ್ತು ಹೋಗ್ತಿದ್ರು, ಅವತ್ತು ಕೂಡ ನೀನಿರಲಿಲ್ಲ. ಇವತ್ತು ನಿನ್ನ ಮಗಳು ಸಾವಿನ ಬದುಕಿನ ನಡುವೆ ಹೋರಾಟ ಮಾಡ್ತಿದ್ಲು. ಆದರೆ ಬಂದಿತ್ತು ಚಿಕ್ಕಪ್ಪ, ಅಂದರೆ ನನ್ನ ಎರಡನೇ ಮಗ, ಯಾವತ್ತೂ ಕೂಡ ಅವನೇ ನನ್ನ ಕಷ್ಟಕ್ಕಾಗೋದು. ಮಗ ಆಗಿ ನೀನೇ ಒಮ್ಮೆ ಕೂಡ ಕಷ್ಟಕ್ಕಾಗಲಿಲ್ಲ ಅಂತ ಹೇಳ್ತಿದ್ದಾರೆ ಕುಸುಮ. ಇದನ್ನು ಸರಿ ಅಂತ ಒಪ್ಕೊಂಬಿಡು, ನಿನ್ನ ಮಗಳನ್ನ ನೋಡೋದಕ್ಕೆ ನಾನೇ ಬಿಟ್ಬಿಡ್ತೀನಿ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ತಾಂಡವ್ಗೆ ಮಾತು ಬರ್ತಿಲ್ಲ. ಈ ಕಡೆ ಸುನಂದ್ ಅವರು ಬ್ಯುಸಿ ಅಂತ ಬ್ಯುಸಿ, ಎಲ್ಲ ಕೂಡ ನೆಪ ಅಷ್ಟೇ. ಎಷ್ಟೇ ಬ್ಯುಸಿ ಇದ್ರೂ ಕೂಡ ನಾವು ಪ್ರೀತಿ ಪಾತ್ರರಿಗೆ ಏನಾಯಿತು ಆಯಿತು ಅಂದರೆ ಎಂಥ ಕಷ್ಟದಲ್ಲಿದ್ದರೂ ಕೂಡ ಎದ್ದು ಬರ್ತೀವಿ, ಅವ್ರ ಜೊತೆ ನಿಂತ್ಕೋತೀವಿ. ಅದು ನಿಜವಾದ ಪ್ರೀತಿ. ನಿಮ್ಗೆ ಯಾವ ಪ್ರೀತಿನೂ ಇಲ್ಲ, ಮಣ್ಣೂ ಇಲ್ಲ, ಎಲ್ಲ ಅಲ್ಲಿಯೋಕೆ ಹೋಗಿದ್ನು ಅಂತ ಹೇಳ್ತಿದ್ದಾರೆ. ನಂತರ ಈ ಕಡೆ ನಾವು ವೈಷ್ಣವ್ನ ಕರೀಲಿಲ್ಲ, ವೈಷ್ಣವ್ಗೆ ನಾವು ಫೋನ್ ಕೂಡ ಮಾಡಿರಲಿಲ್ಲ. ಆದರೆ ಅವನೇ ತಿಳ್ಕೊಂಡು ನಮ್ಮ ಮನೆಯವ್ರಿಗೆ ಈ ರೀತಿ ಆಗಿದೆ ಅಂತ ಎಲ್ಲ ಕೆಲಸ ಬಿಟ್ಟು ಬಂದ, ರಕ್ತ ಕೊಟ್ಟ, ನಮ್ಮ ಜೊತೆ ಕಷ್ಟಕ್ಕಾದ. ಜೊತೆಗೆ ನೀನೇನು ಮಾಡ್ದೆ? ಅವನಿಗಿಂತ ಬಿಸಿನ, ಅವ್ನಿಗೆ ಎಷ್ಟು ಕೆಲಸ ಇರುತ್ತೆ ಗೊತ್ತಾ ಅಂತ ಕುಸುಮ ಅವ್ರು ಹೇಳ್ತಿದ್ದಾರೆ. ಈ ಕಡೆ ಭಾಗ್ಯ ಕೂಡ ಹೇಳ್ರಿ ಏನು ಮಾಡ್ತಿದ್ರಿ ನೀವು ಅಂತಂದ್ರೆ, ಹೌದು ನಾನು ಕಾಲ್ ರಿಸೀವ್ ಮಾಡಲಿಲ್ಲ, ಬೇಕು ಅಂತಾನೆ ಕಾಲ್ ರಿಸೀವ್ ಮಾಡಿಲ್ಲ ನಿನ್ನ ಅಂತ ಹೇಳ್ತಿದ್ರೆ ನನ್ನನ್ನು ರಿಸೀವ್ ಮಾಡಲಿಲ್ಲ, ಅತ್ತೆ ಮಾಡಿದ್ರಲ್ವ, ಅತ್ತೆ ನೀವು ಹೋದಾಗಿಂದ ಯಾವತ್ತಾದರೂ ಮಾಡಿದ್ರ? ಅಷ್ಟು ಕಾಲು ಮೆಸೇಜ್ ಮಾಡ್ತಿದ್ದಾರೆ ಅಂದರೆ ಏನು ಅರ್ಥ? ಏನೋ ಇರಬಹುದು ಅರ್ಜೆಂಟ್ ಅಂತ ಕಾಲ್ ರಿಸೀವ್ ಮಾಡ್ಬೋದಿತ್ತಲ್ವ, ಅಷ್ಟು ಕೇರ್ಲೆಸ್, ಇವತ್ತು ಬಂದ್ಬಿಡ್ತೀರ ದೊಡ್ಡದಾಗಿ ಅಂತ ಹೇಳ್ತಿದ್ದಾರೆ. ಹೇಳಿದ್ನಲ್ವ ನಿನ್ನ ಕಾಲನ್ನು ನಾನು ರಿಸೀವ್ ಮಾಡಲ್ಲ, ಇಷ್ಟೆಲ್ಲ ಆಗಿರೋದೇ ನಿನ್ನಿಂದ, ಇವತ್ತು ಏನೇನು ಆಗಿದೆಯೋ ಎಲ್ಲದಕ್ಕೂ ನೀನೇ ಕಾರಣ ಅಂತ ಹೇಳ್ತಿದ್ದಾರೆ. ಏ ಮಾತನ್ನು ಕೇಳಿ ಸುನಂದ, ಕುಸುಮ ಹಾಗೆ ಭಾಗ್ಯ ಎಲ್ಲರೂ ಕೂಡ ಶಾಕ್ ಆಗ್ತಿದ್ದಾರೆ. ಏನು ಹೇಳ್ತಿದ್ರ ನೀವು ಅಂತ ಕೇಳ್ತಿದ್ರೆ, ಹೌದು ನಿಜಾನೇ ಹೇಳ್ತಿದ್ದೀನಿ, ನೀನು ಒಬ್ಳು ಸರಿ ಇದ್ದಿದ್ರೆ ಎಲ್ಲ ಕೂಡ ಸರಿ ಇರ್ತಿತ್ತು. ನಾನು ಮನೆಯಿಂದ ಯಾಕೆ ಆಚೆ ಹೋಗ್ತಿದ್ದೆ, ನನ್ನ ಮಕ್ಕಳನ್ನ ಬಿಟ್ಟು ನಾನು ಯಾಕೆ ಹೋಗ್ತಿದ್ದೆ, ನನ್ನ ಮಕ್ಳ ಜೊತೆನೇ ಇರ್ತಿದ್ದೆ, ಜೊತೆಗೆ ಬೇರೆ ಮನೆ ಮಾಡಿಕೊಂಡು ನಾನು ಯಾಕೆ ಇರಬೇಕಿತ್ತು ಅಂತಿದ್ದಾರೆ. ಸುಮ್ಮನೆ ಇರ್ರಿ, ಬಾಯಿಗೆ ಬಂದದ್ದೆಲ್ಲ ಮಾತಾಡೋದು, ತಾವು ತಪ್ಪು ಮಾಡೋದು, ಎಲ್ಲದಕ್ಕೂ ನನ್ನನ್ನು ಬ್ಲೇಮ್ ಮಾಡಿ ಕಾರಣ ಮಾಡೋದು, ಇದೇ ಆಗೋಯ್ತಲ್ವ, ನಾಚಿಕೆ ಆಗೋದಿಲ್ವ ನಿಮಗೆ ಅಂತ ಹೇಳ್ತಿದ್ರೆ, ಏಯ್ ನೀನು ಹೇಳಿದೆ ಅಂತ ನೀನು ಅಡ್ಡ ನಿಂತ್ಕೊಂಡು ನೀನು ಮಾತಿಗೆ ಮಾತು ಕೊಟ್ಕೊಂಡು ಕೂರೋಕ್ಕಾಗಲ್ಲ, ನನ್ನ ಮಗಳನ್ನ ನೋಡಬೇಕು, ಹೋಗ್ತಾ ಇರ್ತೀನಿ ನಾನು, ಒಂದು ಮಾತು ನಿನ್ಕೊ, ದೊಣ್ಣೆ ನಾಯಕಿ ಬಂದ್ಬಿಟ್ಟೆ ಅಂತ ನಿನ್ನ ಮಾತನ್ನು ಕಟ್ಕೊಂಡು ನಾನು ನನ್ನ ಮಗಳನ್ನ ನೋಡದೆ ಹೋಗ್ಬಿಡ್ತೀನಿ. ಯಾರು ಬೆಲೆ ಕೊಡ್ತಾರೆ? ನಾನು ಅವಳಪ್ಪ, ನಾನು ನೋಡೇ ನೋಡ್ತೀನಿ. ನೀನು ತಡೆದೆ ಅನ್ನೋ ಮಾತ್ರಕ್ಕೆ ಹೋಗದೆ ಇರಲ್ಲ. ನಮ್ಮ ಅಮ್ಮನ ಮಾತೇ ಇವತ್ತು ತಳ್ಳ ಹಾಕ್ತವನು ಕೇಳದೆ ಇರೋ ನಾನು ನಿನ್ನ ಮಾತಿಗೆ ಬೆಲೆ ಕೊಟ್ಟು ಸುಮ್ಮನೆ ಆಗ್ಬಿಡ್ತೀನಿ ಅಂದ್ಕೊಂಡಿದ್ಯಾ ಅಂತ ಹೇಳಿ ಭಾಗ್ಯನೂ ನೂಕಿ ಅವಳಿಗೂ ಪೆಟ್ಟು ಮಾಡಿ ಫೈನಲಿ ಮೆಟ್ಲು ಹತ್ಕೊಂಡು ಹೊರಟೇ ಬಿಡ್ತಾನೆ. ಆಲ್ರೆಡಿ ತನಗೆ ತುಂಬಾ ಸಿಟ್ಟಿದೆ, ಅಪ್ಪ ಯಾಕೆ ಬಂದಿದ್ದಾರೆ, ಅವ್ರಿಗೆ ನಾ ಅಂದರೆ ಇಷ್ಟ ಇಲ್ಲ, ಅವ್ರು ಬೈತಾರೆ ಹೊಡಿತಾರೆ, ಅವ್ರು ಬೇಕಾಗಿಲ್ಲ, ನಿನ್ನೆ ಬರಲಿಲ್ಲ ಇವತ್ತು ಯಾಕೆ ಬಂದಿದ್ದಾರೆ ಅಂತ ಸಿಟ್ಟು ಮಾಡ್ಕೊಂಡಿದ್ಲು. ಈ ಕಡೆ ಅಪ್ಪ ಬರ್ತದಾಗೆ ಮಗಳನ್ನ ನೋಡಿ ತನ್ವಿ ಪುಟ ಅಂತ ಹೇಳಿ ಹಗ್ ಮಾಡೋಕೆ ಹೋದರೆ ತನ್ವಿ ತಳ್ಳೇ ಬಿಡ್ತಾಳೆ. ಈಗ ಯಾಕೆ ಬಂದಿದ್ಯಾ, ನಿನ್ನೆ ಬಂದಿದ್ಯಾ, ಈಗ ಮಕ್ಕಳು ನೆನಪಾದ್ರೆ ನಿನಗೆ? ಹೋಗ್ತಾ ಇರು ಇಲ್ಲಿಂದ, ನಿನ್ನ ಇಷ್ಟನೇ ಇಲ್ಲ, ನಿನಗೆ ನಾವು ಬೇಕೇ ಆಗಿಲ್ಲ, ನಿನಗೆ ಬೇಕಾಗಿರೋದು ಆ ಶ್ರೇಷ್ಠ ಆಂಟಿ ಮಾತ್ರ, ಹೋಗು ಅವ್ರ ಜೊತೆನೇ ಎತ್ಕೊ, ಇಲ್ಲಿಗೆ ಯಾಕೆ ಬಂದಿದ್ಯಾ, ಹೊಟ್ಟೋಗು ಅಂತ ಹೇಳಿ ಗೆಟ್ ಔಟ್ ಅಂತಿದ್ದಾಳೆ ತನ್ವಿ. ಅಶ್ವಿನಿ, ಸುನಂದ, ಭಾಗ್ಯ, ಕುಸುಮ ಎಲ್ಲರೂ ಕೂಡ ಬಂದು ಅದನ್ನು ಕೇಳಿಸ್ಕೊತಾರೆ, ಶಾಕ್ ಆಗ್ತಾರೆ. ಈ ಕಡೆ ಅದು ತನ್ವಿ ಪುಟ್ಟ ಆಫೀಸಲ್ಲ, ಅವ್ರು ನನ್ನ ಹೆಡ್, ಅದನ್ನೆಲ್ಲ ನೀನು ಈ ರೀತಿ ಅಂದ್ಕೊಂಡ್ರೆ ಏನು ಮಾಡೋದು ಅಂದಾಗ ಅದೆಲ್ಲ ಮಾತಾಡಬೇಡಿ ಪಾಪ ನೀವು, ನಾನು ನಿಮಗೆ ಮೆಸೇಜ್ ಮಾಡಿದೆ, ಕಾಲ್ ಮಾಡಿದೆ, ಆದರೆ ಸರಿಯಾಗಿ ಮಾತಾಡ್ದೆ, ಆಮೇಲೆ ಮೆಸೇಜ್ ಮಾಡಿಬಿಟ್ಟು ಅಜ್ಜಿ ಹತ್ರ ಇಸ್ಕೋ, ಅಮ್ಮ ಹೇಳಿದಾರೆ ಕೊಡಬಾರ್ದು ಅಂತ ಹೇಳಿದ್ರೆ, ಪ್ರೀತಿ ಇದೆ ಅಂತ ಹೇಳಿದರೆ ಕೊಡ್ತಿದ್ರಲ್ವ, ಇದನ್ನೆಲ್ಲ ಮಾಡ್ತಿದ್ರ ಅಂತ. ನಿಜ ಹೇಳ್ತಿದ್ದೀನಿ ತನ್ವಿ, ನನಗೆ ಯಾವ ಮೆಸೇಜು ಬಂದಿಲ್ಲ, ನಾನು ನಿನ್ನ ಕಾಲ್ ರಿಸೀವು ಮಾಡಿಲ್ಲ, ನನಗೆ ಇದ್ರ ಬಗ್ಗೆ ಗೊತ್ತೇ ಇಲ್ಲ ಅಂತ ಹೇಳ್ತಿದ್ರೆ ಗೊತ್ತಿಲ್ವಾ, ಯಾಕೆ ಸುಳ್ಳು ಹೇಳ್ತಿದ್ರೆ ಪಾಪ, ಸರಿ ಇರಿ ಬರ್ತೀನಿ ತೋರಿಸ್ತೀನಿ ಅಂತ ಹೇಳಿ ತನ್ನ ಫೋನ್ ತೊಗೊಂಡು ಬಂದು ಅಪ್ಪಂಗೆ ಮೆಸೇಜ್ ತೋರಿಸ್ತಾಳೆ. ಭಾಗ್ಯ, ಕುಸುಮ ಎಲ್ಲರೂ ಕೂಡ ಸಾಕ್ಷಿಯಾಗಿದ್ದಾರೆ. ಈ ಕಡೆ ಮೆಸೇಜ್ನ ನೋಡ್ತಿದ್ದಾಗೆ ತಾಂಡವ್ಗೆ ಶಾಕ್ ಆಗ್ತದೆ. Because Tandav ನಂಬರಿಂದ ತನ್ವಿಗೆ ಮೆಸೇಜ್ ಬಂದದ. ಅವಳು ಏನು ಮೆಸೇಜ್ ಹೇಳಿದ್ಲು ಅದೇ ಮೆಸೇಜ್. ಹಾಗಿದ್ರೆ ಆ ಮೆಸೇಜ್ನ ಮಾಡಿದ್ ಯಾರು ಅನ್ನೋದು ತಾಂಡವ್ಗೆ ಗೊತ್ತಾಗ್ತದೆ. ಈ ಕಡೆ ಶ್ರೇಷ್ಠ ಮೇಲೆ ಯಾವತ್ತೂ ಕೂಡ ಅನುಮಾನ ಆಯಿತು, ಈಗಲೂ ಕೂಡ ಶ್ರೇಷ್ಠನೇ ಮೆಸೇಜ್ ಮಾಡಿರೋದು ಅನ್ನೋದು ಕ್ಲಿಯರ್ ಆಗ್ತದೆ. ಫೈನಲಿ ಶ್ರೇಷ್ಠ ಮುಖವಾಡ ಬಟಾ ಬಯಲಾಗ್ತದೆ. ನಂತರ ಈ ಕಡೆ ನಿಜವಾಗ್ಲೂ ನನ್ಗೆ ಗೊತ್ತಿಲ್ಲ ಈ ಮೆಸೇಜ್ ಹೇಗೆ ಬಂತು ಅಂತ, ದಯವಿಟ್ಟು ಸಾರಿ ಪುಟ್ಟ, ನನಗೆ ಮೆಸೇಜ್ ಗೊತ್ತಿರಲಿಲ್ಲ, ಜೊತೆಗೆ ನೀನು ಹುಷಾರಿಲ್ಲದೆ ಇರೋದು ತುಂಬ ಬ್ಯುಸಿ ಇದೆ, ಗೊತ್ತಾಗಲಿಲ್ಲ, ಒಮ್ಮೆಲೆ ನೋಡಿದ್ದೆ ಬಂದಿದ್ದೀನಿ ಅಂತ ಹೇಳಿ ಮಗಳನ್ನ ಸಮಾಧಾನ ಮಾಡ್ತಿದ್ದಾರೆ. ಆದರೆ ತಾಂಡವ್ಗಂತೂ ಶ್ರೇಷ್ಠ ಮೇಲೆ ತುಂಬಾ ಕೋಪ ಇದೆ. Because ತನ್ನ ಮಗಳಿಗೆ ಇವತ್ತು ಈ ಸ್ಥಿತಿ ಆಗಿದೆ ಅಂದರೆ ಕಾರಣ ಶ್ರೇಷ್ಠ ಅಂತ. ಮಗಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ತಾಂಡವ್ ಶ್ರೇಷ್ಠಗೆ ಏನು ಮಾಡ್ತಾನೆ, ಅವಳ ಜೊತೆ ಸಂಬಂಧ ಕಡ್ಕೊಳ್ಳೋಕೆ ಹೋದರೆ ಶ್ರೇಷ್ಠ ಬ್ಲ್ಯಾಕ್ ಮೇಲ್ ಮಾಡ್ತಾಳೆ. ಫೈನಲಿ ಇಲ್ಲಿ ಶ್ರೇಷ್ಠ ಮುಂದೆ ರುದ್ರ ತಾಂಡವನಾಗಿ ವರ್ತನೆ ಮಾಡ್ತಿದ್ದಾನೆ ತಾಂಡವ್. ಶ್ರೇಷ್ಠ ಮೇಲೆ ಕೈ ಮಾಡೋಕೆ ಮುಂದಾಗ್ತಿದ್ದಾನೆ. ಫೈನಲಿ ಶ್ರೇಷ್ಠ ಮಾಡಿ ಅವಳೇನೋ ಮಾಡೋಕೆ ಹೊರಟ್ಲು, ಅದಿನ್ನೇನೋ ಹಾಗೆ ಅವಳಿಗೆ ತಿರುಗಿ ಬಂದು ಹೊಡಿತಾ ಇದೆ. ಹಾಗಿದ್ರೆ ಇಲ್ಲಿ ತಾಂಡವ್ ಶ್ರೇಷ್ಠಗೆ ಹೇಗೆ ಬುದ್ಧಿ ಕಲಿಸ್ತಾನೆ, ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.